ಮನುಜರಲು ಮಾವ ಮಾರೀಚನು ತಳುವುದ ಮೂರರುಳ.
ಚತುರ್ದಶ ಭುವನದೊಳಲಾದಂತಹ ರಾವಣೇಶ್ವರನಾದ ನನಗೆ ಅನಿವಾರ್ಯವಾಗಿ ಈಗ ಪುಷ್ಪಕ ವಿಮಾನವನ್ನು ಏರಬೇಕಾದಂತಹ ಪ್ರಸಂಗ ಒದಗಿ ಬಂತು. ತಂಗಿಯಾದ ಶೂರ್ಪನಖೆ ಪಂಚವಟಿ ಪ್ರದೇಶದಲ್ಲಿ ತಿರುಗಾಡುತ್ತಿರುವಂತಹ ವೇಳೆಯಲ್ಲಿ ಅಯೋಧ್ಯೆಯಿಂದ ಬಂದವರು ರಾಮ, ಲಕ್ಷ್ಮಣ ಹಾಗೂ ಸೀತೆ. ಆ ಲಕ್ಷ್ಮಣ ಎಂಬವ ತಂಗಿಯ ಕಿವಿ ಮೂಗುಗಳನ್ನು ಕತ್ತರಿಸಿ ಅವಮಾನ ಮಾಡಿದ. ನಮ್ಮ ಹೆಣ್ಣಿಗಾದಂತಹ ಅವಮಾನವನ್ನು ಹೆಣ್ಣಿನಿಂದಲೇ ತೀರಿಸಿಕೊಳ್ಳಬೇಕು, ಸೀತೆಯನ್ನು ನನ್ನವಳನ್ನಾಗಿಸಿಕೊಳ್ಳಬೇಕು. ಈ ಉದ್ದೇಶದಿಂದ ಮಾವ ಮಾರೀಚನ ಸಹಾಯವನ್ನು ಕೇಳಿದೆ. ರಾಮನ ಎದುರು ಹೋಗುವುದಕ್ಕೆ ಹೆದರಿದ ಆತನನ್ನು ಕೊಲ್ಲುವುದಕ್ಕೆ ಮುಂದಾದಾಗ ಒಪ್ಪಿಕೊಂಡ. ರಾಮನ ಕೈಯಲ್ಲೇ ಸಾಯ್ತೇನೆಂಬ ಹಾಗೆ ಹೇಳಿದ. ಅವರಲ್ಲಿ ಹೇಳಿದ ವಿಚಾರ ಇಷ್ಟೇ: ಬಂಗಾರದ ಮೃಗವ ಜಿಂಕೆಯಾಗಿ ಸೀತೆ ಇರುವ ಆಶ್ರಮದಲ್ಲಿ ಸುಳಿದಾಡು. ಅದರ ಸೀತೆ ಬಯಸ್ತಾಳೆ, ರಾಮನನ್ನು ಕಳುಹಿಸ್ತಾಳೆ. ರಾಮನ ಕೈಗೆ ಸಿಗದ ಹಾಗೆ ದೂರ ಓಡಿ ಹೋಗು. ಒಂದು ವೇಳೆ ಬಾಣ ಬಿಟ್ಟರೆ ಸಾಯುವ ಕಾಲಕ್ಕೆ ಹಾ ಸೀತಾ ಹಾ ಲಕ್ಷ್ಮಣ ಎಂದು ಹೇಳಿ ಪ್ರಾಣ ಬಿಡು. ಆ ಹೇಳಿತಲ್ಲ, ರಾಮ ಬಾಣ ಬಿಟ್ಟ, ನನ್ನ ಮಾವ ಪ್ರಾಣ ಬಿಟ್ಟ. ಹೇಳಿದರಲ್ಲ ಹಾ ಸೀತಾ ಹಾ ಲಕ್ಷ್ಮಣ. ನಾನು ಇಳಿಸಿದ ಹಾಗೆ ನಡೆಯುತ್ತಾ ಇದೆ. ಇನ್ನೊಂದೆಡೆಯಲ್ಲಿ ಭಯಗೊಂಡಂತಹ ಸೀತೆ ಲಕ್ಷ್ಮಣನನ್ನು ಒತ್ತಾಯಪೂರ್ವಕವಾಗಿ ರಾಮನಿದ್ದಲ್ಲಿಗೆ ಕಳುಹಿಸಿಕೊಟ್ಟಳು. ಸರಿ, ಆಶ್ರಮದಲ್ಲಿ ಸೀತೆ ಒಬ್ಬಳೇ ಇದ್ದಾಳೆ. ಹೋಗುವುದೇ? ಹೀಗೆ ಹೋದರಾಗುವುದಿಲ್ಲ, ಭಯಗೊಂಡಾಳು. ಬದಲಾಗಿ ಆಕೆಗೆ ಗೌರವ ಮೂಡುವಂತಹ ಸನ್ಯಾಸಿ ರೂಪದಲ್ಲಿ ಕಾಣಿಸಿಕೊಂಡೆ.
ಕಾವಿ ವಸನವು ಕೈಯ ಜಪಸರ, ಕಾವಿ ವಸನವು ಕೈಯ ಜಪಸರ, ಕೋವಿ ದಂಡ ಕಮಂಡಲಗಳು. ರಾವಣನು ಸನ್ಯಾಸಿ ವೇಷವ ತಾಳಿ ಬಂದ.
ಯಾಕೆ ನಗು? ನನ್ನನ್ನೇ ನೋಡಿ ನನಗೆ ನಗು ಬಂತು. ನಾನು ರೂಪವನ್ನು ಕಳೆದಲ್ಲ, ರಾವಣನಾದ ನಾನು ರಾವಣ ಸನ್ಯಾಸಿಯಾಗಿ ಬಂದಿದ್ದೇನೆ. ಯಾಕೆ ಈ ವೇಷ ಧರಿಸಿತು? ಅಂದು ಆಡಿದಂತಹ ಶಪಥವನ್ನು ಈಡೇರಿಸುವುದಕ್ಕೆ ಬೇಕಾಗಿ ಸೀತಾ ಸ್ವಯಂವರಕ್ಕೆ ನಾನು ಹೋಗಿದ್ದೆ. ಅಲ್ಲಿ ಒಂದು ಪಣ ಇತ್ತು, ಬಿಲ್ಲನ್ನು ಎತ್ತಿದವರಿಗೆ ಸೀತೆಯನ್ನು ಕೊಡುವುದು ಎಂಬುದಾಗಿ. ನಾನು ಎಷ್ಟು ಪ್ರಯತ್ನಿಸಿದರೂ ಕೂಡ ನನಗೆ ಬಿಲ್ಲು ಎತ್ತುವುದಕ್ಕೆ ಆಗುವುದಿಲ್ಲ. ಆದರೆ ಸೀತೆ ಬೇಕೇ ಎಂಬ ಹಠ ಹಿಡಿದೆ. ಆಗ ಸೇರಿದವರು ಹೇಳಿದಂತಹ ಮಾತು, ಸೀತೆಯನ್ನು ಕೊಂಡು ಹೋಗಬೇಕಿದ್ರೆ ಹಾಗೆ ಕೊಂಡು ಹೋಗುವುದಕ್ಕಲ್ಲ, ಪಣವನ್ನು ಗೆದ್ದುಕೊಂಡು ಹೋಗಬೇಕು ಅಂತ. ಆಗಲೇ ನಾನು ಆಡಿದ ಮಾತೇನು?
ಪಣವನ್ನು ಗೆದ್ದುಕೊಂಡು ಹೋಗುವುದಕ್ಕಾಗದಿದ್ದರೆ ಸೀತೆಯನ್ನು ಕದ್ದುಕೊಂಡು ಹೋಗುತ್ತೇನೆ ಎಂಬುದಾಗಿ. ಕದ್ದುಕೊಂಡು ಹೋಗುವುದಕ್ಕೆ ಬೇಕಾಗಿ ಈ ರಾವಣನ ಸನ್ಯಾಸಿ ವೇಷ. ಹೇಗೆ ವೇಷ ಹೇಗಾಗಿದೆ? ಈ ವೇಷ ಧರಿಸುವುದಕ್ಕೆ ಸುಲಭ ವೇಷ ಋಷಿ ವೇಷ, ಕಾವಿ ವಸ್ತ್ರ, ದಂಡ ಕಮಂಡಲ, ಹುಲಿ ಚರ್ಮ. ಈ ರೂಪವನ್ನು ಕಂಡ್ರೆ ಕಾವಿ ವಸ್ತ್ರವನ್ನು ಕಂಡ ಕೂಡಲೇ ಎಲ್ಲರೂ ಹೋಗಿ ಅಡ್ಡ ಬೀಳುವುದು. ಈಗ ನಾನು ಕೂಡ ಇದನ್ನು ವೇಷ ಮಾಡಿಕೊಂಡು ಹೋದ್ರೆ ಎಲ್ಲರೂ ಬಂದು ನನಗೆ ನಮಸ್ಕರಿಸಲಿಕ್ಕಿಲ್ವೋ? ಹಾಗಾಗಿ ಸೀತೆಯನ್ನು ಹುಚ್ಚಿಸುವುದಕ್ಕೆ ಬೇಕಾಗಿ ಇಲ್ಲಿಗೆ ಬಂದಿದ್ದೇನೆ. ಬಂದು ಸೇರಿದಂತಹ ಸ್ಥಳ ಸೀತೆ ಇರುವಂತಹ ಕುಟೀರ. ನೇರವಾಗಿ ಹೋಗಿ ಮಾತಾಡುವುದೇ, ಕಪಟ ಗೊತ್ತಾಗಬಾರದು. ಅದಕ್ಕೆ ಬೇಕಾಗಿ ಭಿಕ್ಷೆಯನ್ನು ಕೇಳುತ್ತಾ ಹೋಗುತ್ತೇನೆ.
ಭಿಕ್ಷೆಯ ನೀಡೆ ದೇವಿ ಸನ್ಯಾಸಿಗೆ, ಭಿಕ್ಷೆಯ ನೀಡೆ ದೇವಿ.
ಓ ದೇವಿ,
ಸನ್ಯಾಸಿಗಳೇ, ಶಿರವನ್ನು ಬಾಗಿಸಿ ಕರವನ್ನು ಜೋಡಿಸಿ ನಮಸ್ಕಾರವನ್ನು ಸಲ್ಲಿಸುತ್ತಾ ಇದ್ದೇನೆ.
ಏನಮ್ಮ? ಆಗಲಿ ತಾಯಿ, ಒಳ್ಳೇದಾಗಲಿ.
ನಿಮ್ಮಂತವರ ದರ್ಶನ ನಮ್ಮಂತವರ ಪಾಲಿಗೆ ಆಗಬೇಕಂತಿದ್ರೆ ಪೂರ್ವ ಜನ್ಮದ ಪುಣ್ಯದ ಫಲ ಬೇಕಂತೆ.
ಹಾ, ದೊಡ್ಡ ಮಾತು ಇದು.
ನಾನು ಹಾಗೇ ಭಾವಿಸಿಕೊಳ್ಳುತ್ತೇನೆ.
ಓಹೋ, ಹಾ, ಏನಮ್ಮ?
ನಿಮ್ಮನ್ನು ಕಂಡಾಗ ನನಗನಿಸುತ್ತೇನೆ ಬಲ್ಲಿರ, ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂತಹ ಅನುಭವ ನನ್ನ ಪಾಲಿಗಾಯಿತು.
ಇಷ್ಟರವರೆಗೆ ಇಂಥ ಮಾತು ನಾನು ಕೇಳಿಲ್ಲ.
ತವ ಪಾದ ದರ್ಶನದಿಂದ ನಾನು ಧನ್ಯಳಾದೆ ಸ್ವಾಮಿ.
ಹಾ, ಆಗಲಿ ಅಮ್ಮ.
ಕುಟೀರದ ಒಳಗಿದ್ದವಳು ನಾನು.
ಹೌದು,
ಭವತಿ ಭಿಕ್ಷಾಂದೇಹಿ ಎನ್ನುವಂತಹ ಸ್ವರವನ್ನು ಕೇಳಿದಾಗ ಬಂದು ನೋಡಿದೆ.
ಹೇಳಿದವನು ನಾನು. ಹಾ,
ನಿಮ್ಮನ್ನು ಕಂಡಾಗ ಅಯ್ಯೋ ಎಂದೆನಿಸುತ್ತಾ ಇದೆ.
ಇಲ್ಲ ಇಲ್ಲ, ಹೌದು.
ಹಸಿವಾಗ್ತಾ ಇದೆಯೇ ಸ್ವಾಮಿ?
ಓ,
ನಿಮ್ಮನ್ನು ಕಂಡಾಗ ನೀವು ಕೇಳಿದ ಭಿಕ್ಷೆಯನ್ನು ಕೊಡಬೇಕು ಎಂಬುದಾಗಿ ನನಗೆ ಆಸೆ ಇದ್ದರು ನಾವು ಅಡುಗೆ ಮಾಡುವುದಿಲ್ಲ.
ಕೊಡಿ ತಾಯೇ.
ಏನು
ಅಡುಗೆ ಮಾಡುವುದಿಲ್ಲ. ಮನುಷ್ಯನಾದವನು ಬದುಕಬೇಕಿದ್ರೆ ಹೊಟ್ಟೆಗೆ ಏನಾದ್ರೂ ತಗೊಳ್ಬೇಕು.
ಅಡುಗೆ ಊಟಗಳೆಂಬ ಗೊಡವೆಯು ನಮಗಿಲ್ಲ.
ಮತ್ತೆ ಇಷ್ಟರವರೆಗೆ ನೀವು ಏನನ್ನು ತಗೊಂಡು ಬದುಕಿದ್ದು?
ಅಂದ್ರೆ
ಅಡುಗೆ ಊಟ ಮಾಡುದಿಲ್ವಾ?
ಇಲ್ಲ, ಹಾಗಂತ ಹೊಟ್ಟೆ ತುಂಬಿಸಿಕೊಳ್ಳುತ್ತೇವೆ.
ಮತ್ತೆ ಏನು ನೀವು ತಿಂತೀರಿ? ಹೇಗಮ್ಮ?
ಕಾಡಿನಲ್ಲಿರುತ್ತಾ ಹಣ್ಣು ಹಂಪಲುಗಳನ್ನು ತಿಂತೇವೆ ಸ್ವಾಮಿ.
ಓ ಹೌದೇ, ಅದನ್ನಾದ್ರೂ ಕೊಡಿ.
ಹೌದು, ಅದನ್ನು ಕೊಡಬೇಕೆಂಬುದಾಗಿ ಆಸೆ ಇದ್ದರು ನೋಡಿ ಸ್ವಾಮಿ, ಗೆರೆ ಕಾಣ್ತಾ ಉಂಟಾ?
ಹಾ, ಏನು ಅದೆಂತದಕ್ಕೆ ಗೆರೆ ಹಾಕಿದಲ್ಲಿ?
ನಾನು ಗೆರೆ ಹಾಕಿದ್ದಲ್ಲ, ಮೈದುನನಾದಂತಹ ಲಕ್ಷ್ಮಣ ಗೆರೆ ಹಾಕಿ ಹೋಗಿದ್ದಾನೆ.
ಮತ್ತೆ ಯಾರು? ಹಾ, ಯಾಕೆ ಅದು ಕಾಣ್ತಾ ಉಂಟಲ್ಲಿ?
7 ಗೆರೆ ಹಾಕಿದ್ದಾನೆ. ಕಾರಣ ಉಂಟು.
ಯಾಕೆ?
ಘೋರವಾದಂತಹ ಕಾನನವಿದು.
ದೊಡ್ಡ ಕಾಡು.
ಈ ಕಾನನದಲ್ಲಿ ಕೆಟ್ಟ ರಕ್ಕಸರಿರ್ತಾರಂತೆ.
ಹಾ, ಇರ್ಬೋದು, ಇರ್ಬೋದು, ಕಾಡು.
ಅಲ್ವಾ, ಕಳ್ಳರಿರ್ತಾರಂತೆ.
ಕಳ್ಳರೆಲ್ಲೆಲ್ಲ ಇರ್ತಾರಂತ ಹೇಳಲಿಕ್ಕೆ ಆಗುದಿಲ್ಲ, ಎಲ್ಲೆಲ್ಲಿಗೆ ಕೈ ಹಾಕ್ತಾರಂತ ಹೇಳಲಿಕ್ಕೆ ಆಗುದಿಲ್ಲ.
ಕ್ರೂರ ಮೃಗಗಳಿರ್ತಾವಂತೆ ಅಲ್ವಾ?
ಕಾಡಲ್ಲು ಹೌದು.
ಹಾಗಾಗಿ ಯಾವುದರಿಂದಲೂ ನನ್ನ ಪಾಲಿಗೆ ತೊಂದರೆ ಬರಬಾರದು ಎನ್ನುವಂತಹ ಉದ್ದೇಶದಿಂದ ಗೆರೆಯನ್ನು ಹಾಕಿ ಒಂದು ಮಾತನ್ನು ಹೇಳಿ ಹೋಗಿದ್ದಾನೆ.
ಏನೆಂದು?
ನಾ ಬರುವ ತನಕ ಗೆರೆದಾಟಿ ಮುಂದಡಿ ಇಡಬಾರದು ಎಂಬುದಾಗಿ. ಹೇಗೆ ಕೊಡುವುದು ಹೇಳಿ?
ಅಮ್ಮ
ಓ
ನೆವನಗೇಳುವುದೀತಗೆ ತಾಯೇ, ನಾದೇಹಿಯೆಂದರೆ ನಾಸ್ತಿಯೆನ್ನಬಹುದೇ ತಾಯೇ.
ಇಲ್ಲ ಸ್ವಾಮಿ.
ಆ ಆ ಆ ಆ ನೆವನಗೇಳುವುದೀತಗೆ ತಾಯೇ,
ಸ್ವಾಮಿ,
ನಾದೇಹಿಯೆಂದರೆ ನಾಸ್ತಿಯೆನ್ನಬಹುದೇ, ನಾದೇಹಿಯೆಂದರೆ ನಾಸ್ತಿಯೆನ್ನಬಹುದೇ.
ಅಯ್ಯೋ ಇಲ್ಲ ಇಲ್ಲ
ನಿವನ ಕೇಳುವುದೇ ತಗೆ ನದೇಹಿ ಎಂದರೆ ನಾಸ್ತಿಯೆನ್ನಬಹುದೇ. ಶಿವನಾಣೆ ಶಿವನಾಣೆ ಮೂರು ದಿನದೇ ಏನೊಂದು ಆಹಾರಗೊಳ್ಳದೆಲ್ಲಿಗೆ ಹಸಿದು ಬಂದೆ ಕಾಣಮ್ಮ, ಹಸಿದು ಬಂದೆ ಕಾಣಮ್ಮ. ನೆವನ ಹೇಳುವುದೇ ತಾಯೇ.
ಏತಕ್ಕೆ?
ಸ್ವಾಮಿ, ನಿಮ್ಮನ್ನು ಕಂಡಾಗ ನನಗೆ ಆಶ್ಚರ್ಯವಾಗ್ತಾ ಉಂಟು.
ಏನಮ್ಮ
ಈ ಸ್ಥಿತಿಯಲ್ಲಿ ಇಷ್ಟು ಒದ್ದಾಟ ಮಾಡ್ತೀರಲ್ಲ ನೀವು.
ಹೊಟ್ಟೆಪಾಡು ಅದಕ್ಕೆ ನಮ್ಮ ಭಿಕ್ಷೆ ಬಿಡ್ತಮ್ಮ, ನಿಲ್ಲುವುದಕ್ಕೆ ಆಗುದಿಲ್ಲ. ಶಿವನಾಣೆ 3 ದಿವಸ ಆಯಿತು, ಏನೊಂದು ಆಹಾರವನ್ನು ಸ್ವೀಕರಿಸಿದವನು ನಾನಲ್ಲ, ಹಸಿದು ಬಂದಿದ್ದೇನೆ ತಾಯಿ.
ಏನು?
ಯಾವ ಬೀಳ್ತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಕೈ ಕಾಲು ನಡುಗುತ್ತಾ ಉಂಟು, ನಾಲಿಗೆ ತೊದಲ್ತಾ ಉಂಟು.
ಅಯ್ಯೋ ದೇವರೇ,
ಮಾತಾಡಬೇಕಿದ್ರೆ ಒದ್ದಾಡಬೇಕಿದ್ರೆ ಹೊಟ್ಟೆ ಗಟ್ಟಿ ಬೇಕಲ್ಲ.
ಹೊಟ್ಟೆಗಟ್ಟಿ ಬೇಕೇ ಬೇಕು.
ಅದಕ್ಕೆ ನಾನು ಕೇಳಿದ್ದೀನಿ ಏನಾದ್ರೂ ಭಿಕ್ಷೆಯನ್ನು ಕೊಡಿ ಎಂಬುದಾಗಿ. ಆದ್ರೆ ನಾವು ಅಡುಗೆ ಮಾಡುವುದಿಲ್ಲ, ಊಟ ಮಾಡುವುದಿಲ್ಲ.
ಇಲ್ಲ ಇಲ್ಲ,
ಕಾಡಿನಲ್ಲಿ ಸಿಗುವಂತ ಗೆಡ್ಡೆ ಗೆಣಸು, ಹಣ್ಣು ಹಂಪಲು ಇದನ್ನು ತಿಂದು ಬದುಕುವವರು ಅಂತ. ಅದನ್ನಾದ್ರೂ ಕೊಡಿ ಎಂಬುದಾಗಿ ಕೇಳುವಾಗ ಅದಕ್ಕೂ ಒಂದು ದೇವಾನ ಗೆರೆ ಹಾಕಿದ್ದಾನೆ ಎಂಬುದಾಗಿ.
ಗೆರೆ ಉಂಟಲ್ಲ, ನಾನು ಏನು ಮಾಡ್ಲಿ ಹೇಳಿ?
ಯಾಕಮ್ಮ ಯಾಕೆ ಈ ರೀತಿಯಾದಂತಹ ದೇವವನ್ನು ಹೇಳ್ತಾ ಇದ್ದೀರಿ?
ಓ, ಅಂದ್ರೆ
ನನ್ನ ಪರಿಸ್ಥಿತಿಯನ್ನು ಒಂದು ಕನಿಕರ ಕಾಣುವುದಿಲ್ಲ ತಾಯಿ.
ಅಲ್ಲ, ನಿಮ್ಮನ್ನು ನೋಡುವಾಗ ಪಾಪ ಅನಿಸ್ತದೆ, ಅದ್ರ ಪರಿಸ್ಥಿತಿ ಹೀಗುಂಟಲ್ಲ.
ಹೌದು, ವಿಷಯ ಹೌದು.
ಏನು?
ಅದು ಗೆರೆ ಹಾಕಿ ಅಂತಂದ್ರೆ ಈ ಕಾಡಿನಲ್ಲಿ ರಕ್ಕಸರಿದ್ದಾರೆ ಎಂಬುದಾಗಿ ಮೈದುನ ಹೇಳಿದ್ದಾನೆ. ನಾನು ರಕ್ಕಸ ಎಲ್ಲಿಗೆ ಓಡುದೆಲ್ಲಿಗೆ ಕಾಣ್ತೇನೆ ಹಾಗೆ ಸನ್ಯಾಸಿ ಅಲ್ವಾ?
ಹಾಗೆ ಕಾಣೋದಿಲ್ಲ.
ಆ ಬಳಿಕ ಎಂತಲ್ಲ ಕಳ್ಳ. ನಾನು ಎಂತಲೂ ಕಳ್ಳತನ ಮಾಡುವುದಕ್ಕೆ ಇಲ್ಲಿಗೆ ಬಂದದ್ದು. ಮೃಗ ಅಂತೂ ಅಲ್ವೇ ಅಲ್ಲ. ಹೌದು, ಅಂದ್ರೆ ಈ ಕಾಡಿನಲ್ಲಿರುವಂತಹ ಅಪಾಯವನ್ನು ತಪ್ಪಿಸುವುದಕ್ಕೆ ಬೇಕಾಗಿ ಗೆರೆ ಹಾಕಿದ್ದಾನೆ ಹೊರತು ಹಸಿದು ಬಂದವನಿಗೆ ಏನಾದ್ರೂ ತಿನ್ನುವುದಕ್ಕೆ ಕೊಡಬೇಡಿ ಅಂತ ಹೇಳಿದಾನ? ಅದು ಹೇಳಿಲ್ಲಲ್ಲ.
ಹಾಗೆ ಇಲ್ಲ ಇಲ್ಲ.
ಆ ದಾರಿಗೆ ಬರಬೇಕು. ಮತ್ತೆ ಒಂದು ವಿಷಯ, ನಾವು ಎಷ್ಟು ವರ್ಷ ತಪಸ್ಸು ಮಾಡಿದ್ದೇವೆ ಅಂತ ನಮಗೆ ಗೊತ್ತಿಲ್ಲ, ಯಾವ ಯಾವ ಗುಹೆಯನ್ನು ಸೇರಿದ್ದೇವೆ ಅಂತ ನಮಗೆ ಗೊತ್ತಿಲ್ಲ, ಯಾವ ಯಾವ ಪರ್ವತಕ್ಕೆ ಹತ್ತಿ ಕುಳಿತಿದ್ದೇವೆ ಅಂತ ನಮಗೆ ಗೊತ್ತಿಲ್ಲ.
ಏನು? ಹಾ, ಹೌದು. ಮಹಾಮುನಿಗಳು ನೀವು.
ಹೌದೌದು, ಅಷ್ಟು ವರ್ಷ ತಪಸ್ಸನ್ನು ಮಾಡಿದರ ಪ್ರಭಾವವಾಗಿ ಎಲ್ಲಿಯಾದ್ರೂ ತಿನ್ನುವುದಕ್ಕೆ ಏನಾದ್ರೂ ಭಿಕ್ಷೆಯನ್ನು ಕೊಡದೇ ಇದ್ರೆ ಮುನಿದು ಕೋಪಗೊಂಡು ಶಾಪ ಕೊಟ್ರೆ ಕುಲ ಕುಲ ಸರ್ವನಾಶ ಆಗಿ ಹೋಯಿತು.
ಅಯ್ಯೋ ಬೇಡ, ಶಾಪವೂ ಬೇಡ, ನಿಮ್ಮ ಶಾಪವೂ ಬೇಡ.
ಶಾಪ
ನೋಡಿ, ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ.
ಶಾಪ.
ಶಾಪ ಅಲ್ಲ, ಸಾವರಿಸಿಕೊಳ್ಳಿ, ಸಾವರಿಸಿಕೊಳ್ಳಿ.
ನೀವು ಅದಕ್ಕೆ ಕಾಯುವುದಾ?
ಯಾವುದು
ಸಾವು ಅರಸುವುದಕ್ಕೆ? ಇಷ್ಟು ಬೇಗ ನಾನು ಸಾವು ಅರಸಬೇಕಾ?
ಅಲ್ಲ ಸ್ವಾಮಿ, ಸಿಟ್ಟು ಮಾಡಬಾರದು, ತಾಳ್ಮೆಯನ್ನು ತಂದುಕೊಳ್ಬೇಕು, ಸುಧಾರಿಸಿಕೊಳ್ಬೇಕು ನೀವು.
ಎಲ್ಲಿ ಹೀಗೆ ಬೀಳ್ತೇನೆ,
ಅಯ್ಯೋ ಬೀಳ್ಬೇಡಿ. ಹಾಗಾದ್ರೆ ಅಯ್ಯೋ, ನಿಮ್ಮ ಮಾತಿನ ಮೇಲೆ ನಂಬಿಕೆ ಬಂತು ನನಗೆ.
ಅಗಲ ಕೊಡ್ಬೇಕು ಈಗ. ಹೌದೇ?
ನಾನಾ ಪ್ರಕಾರದಲ್ಲಿ ಕಳಕಪಟವನ್ನು ನುಡಿದು
ಮೋಸ
ಮಾನ್ಯನೆಯ ಮನದ ಸಂಶಯ ನಿವಾರಿಸಲಾಗಲು
ಕೊಡಿ ಕೊಡಿ
ಸಂಶಯ ದೂರವಾಯಿತು.
ಏನು ಬಂದರೂ ಬರಲಿ,
ಏನು ಬಂದರು ಬರಲಿ,
ಅಮ್ಮ, ಕೊಡಿ
ಏನು ಬಂದರೂ ಬರಲಿ ಎಂದೆನು ತಾಜ್ಞೆಯೋ
ಕೊಡಿ
ತಂದರೆ
ದಾಂಡೆ
ಕೊಡಿ ಕೊಡಿ ತಾಯಿ, ಬೇಗ ಬನ್ನಿ, ಬೇಗ ಬನ್ನಿ,
ಆಜ್ಞೆಯೋ
ಮುಂದುವರಿಸಿ.
ಬನ್ನಿ. ಗೆರೆ ದಾಟಿ ಮುಂದೆ
ಸೀತೆ ಮುಂದಡೆ ಇಡಲ್ಗೆ.
ಸಾರಪುರುಷರಿಗೆ ಸಿಕ್ಕಿದನೆಂದು ನನ್ನ ಸಹಿತ ಮಾಲಿನಿಯ ರಥದಿ ಕುಳ್ಳಿರಿಸಿಕೊಂಡು ಬಾನು ಮಾರ್ಗದಿ ಪಾಪ ವೇಳೆಯೊಳು ಮೊರೆ ಇಟ್ಟಣ ಬಾಲ.
ಸೀತಾ, ನೀನು ಸಲ್ಲವಳಾಗಬೇಕು ಎಂಬುದರ ಕಾರಣಕ್ಕಾಗಿಯೇ ಈ ರೀತಿಯಾದಂತಹ ತಂತ್ರವನ್ನು ಹೂಡಿ ನನ್ನನ್ನು ಈ ವಿಮಾನದಲ್ಲಿ ಇರಿಸಿಕೊಂಡು ನನ್ನ ನಾಡಾದ ಲಂಕೆಗೆ ಕೊಂಡೊಯ್ಯುವುದಕ್ಕಿದ್ದೇನೆ. ಸಾಗಲಿ ವಿಮಾನ ಮುಂದೆ.
ಹೆಣ್ಣು ಜನ್ಮವೇ ಸಾಕು ಎನ ಕಂಡು ಮರೆಯಿರು
ರಾಮ ರಾಮ
ರಾಮ ರಾಮ. ಕಣ್ಣಾರೆ ಕಾಣಬಾರದೆ ಎನ್ನ ವಿಧಿಯನ್ನು ರಾಮ ರಾಮ.
ರಾಮ ರಾಮ
ಹೆಣ್ಣು ಜನ್ಮವೇ ಸಾಕು ಎನ ಕಂಡು ಮರೆಯಿರು ರಾಮ ರಾಮ.
ರಾಮ
ಆ
ರಾಮ ರಾಮ, ನನಗೆಂಥ ಪರಿಸ್ಥಿತಿ ಒದಗಿ ಬಂತು. ಸನ್ಯಾಸಿ ಎಂಬುದಾಗಿ ಇರುತ್ತು ಅವರ ಸೇವೆಯನ್ನು ಮಾಡುವುದಕ್ಕೆ ಮುಂದಾದರೆ ಈ ರಕ್ಕಸನ ಮೋಸಕ್ಕೆ ನಾನು ಗುರಿಯಾಗಿ ಹೋದನಲ್ಲ, ಗುರಿಯಾಗಿ ಹೋದನಲ್ಲ. ಹೆಣ್ಣು ಜನ್ಮವೇ ಸಾಕು ಎನ್ನ ಕಂಡು ಮರೆಯಿರು. ಈ ಸಂದರ್ಭದಲ್ಲಿ ನನ್ನನ್ನು ರಕ್ಷಣೆ ಮಾಡುವುದಕ್ಕೆ ಯಾರಿದ್ದಾರೆ? ರಾಮ ರಾಮ.
ಶರಣರುಗಳು ಶ್ರೇಷ್ಠ ಸಾಧುಗಳನ್ನ ಸಾತ್ವಿಕ ವರ ಪಾರಿಜಾತ ಸನ್ಮಾರ್ಗ ಸಂಚರಣ ನೆರೆ ಕರುಣಾ ಸಾಧನ ಜಟಾಯು ಕೇಳು ತರು ಜನವು ತಡೆದೆಂದ. ಎಲ್ಲಿಗೆ ಒಯ್ವೆಯ ಸೀತೆ? ಎಲ್ಲಿಗೆ ಒಯ್ವೆಯ ಸೀತೆಯ? ಬಿಡು ಕನ್ನ ರಂಗದ ಕರ್ಮದಿಯ ಒಳಿದ ಈ ರೀತಿಯ ಕಡೆನೆಲ್ಲ ನಿನ್ನ ಈ ವಿಘಾತಿಯ.
ಆ, ಆ, ಆ.
ಅಸುರರೇ, ಎಂದಿನಂತೆ ಇಂದು
ಕೂಡ ಬಾಲಕರಲ್ಲಿ ಸ್ವೇಚ್ಛೆಯಾಗಿ ವಿಹಾರ ಮಾಡುತ್ತಾ ಇದೆ.
ಹಾ ಹಾ
ಆಗ ಕೇಳಿಸಿತು ಹೆಣ್ಣೊಬ್ಬಳ ಆರ್ತನಾದ.
ಹಾ ಓಹೋ
ಕೇಳಿಸಿ ಮುಂದುವರಿದು ಬಂದು ನೋಡಿದರೆ ವಿಮಾನವೊಂದರಲ್ಲಿ ಹೆಣ್ಣೊಬ್ಬಳನ್ನು ಏರಿಸಿಕೊಂಡು ಹೋಗುತ್ತಾ ಇದೆಯಲ್ಲ.
ಹಾ ಹೌದು.
ನೋಡಿದರೆ ಈಕೆ ಸೀತೆ.
ಓಹೋ.
ಈಕೆಯನ್ನು ಈ ವಿಮಾನವನ್ನು ಏರಿಸಿ ಎಲ್ಲಿಗೆ ಕೊಂಡೊಯ್ಯುತ್ತಾ ಇದ್ದಿ?
ಹಾ
ಈಕೆಯನ್ನು ಬಿಡು, ನೀನು.
ನಡೆಯಮ್ಮ.
ದಾರಿಯ ಬಿಟ್ಟ ಕಡೆ ಸಾಲ ಇದ್ದ ಪಾರು ಪಂದ್ಯ ನಿನಗಿದ್ದವನ್ಯಾರು?
ಎಲ್ಲೋ ಪಕ್ಷಿ, ಈ ಸೀತೆ ನನ್ನವಳಾಗಬೇಕು ಎಂಬ ಉದ್ದೇಶದಿಂದಲೇ ಇವಳಲ್ಲಿ ಈ ವಿಮಾನದಲ್ಲಿ ಇರಿಸಿಕೊಂಡು ಹೋಗುವಾಗ ನಿನ್ನ ಫಲವಾದ ರೆಕ್ಕೆಯನ್ನು ಬೀಸುತ್ತಾ ನಮ್ಮ ಸಂಚಾರಕ್ಕೆ ತಡೆಯೊಡ್ಡಿದೆಯಲ್ಲ.
ಸರಿ.
ಹಾಗಾದರೆ ಇಂತಹ ಪಾರುಪತ್ಯವನ್ನು ನಿನಗೆ ಕೊಟ್ಟವರು ಯಾರು? ಯಾಕೆ ನನ್ನ ದಾರಿಗೆ ಅಡ್ಡ ಬಂದೆ? ಮೊದಲಾಗಿ ದಾರಿ ಬಿಟ್ಟು ತೊಲಗತ್ತ.
ಕಳ್ಳರು ಕದ್ದುಕೊಂಡು.